ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube Channel ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಕೇಪುಳ ಹೂ ಎಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ಲರಿಗೂ ಗೊತ್ತಿರುತ್ತದೆ. ಹೆಚ್ಚಿನವರ ಮನೆಯಲ್ಲಿಯೂ ಈ ಗಿಡ ಇರುತ್ತದೆ. ಕೇಪುಳ ಹೂವಿಗೆ ವಿಶೇಷ ಸ್ಥಾನಮಾನ ಇದೆ. ಅದರಲ್ಲಿಯೂ ವಿಶೇಷವಾಗಿ ತುಳುನಾಡಿನ ಭೂತಾರಾಧನೆಯಲ್ಲಿ ಇದನ್ನು ಬಳಸಲಾಗುತ್ತದೆ. ಕೇಪುಳ ಹೂವಿನ ಇನ್ನಷ್ಟು ವಿಶೇಷತೆಗಳನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಈ ಹೂವಿನ ಗಿಡ ಸಾಮಾನ್ಯವಾಗಿ ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಸುಲಭವಾಗಿ ಬೆಳೆಸಲಾಗುತ್ತದೆ. ಒಂದು ಸಲ ನೆಟ್ಟು ಬಿಟ್ಟರೆ ಸಾಕು, ಹುಲುಸಾಗಿ ಬೆಳೆಯುವಂತಹ ಗಿಡ. ಗಿಡ ನೆಟ್ಟು ಎರಡು ವರ್ಷದಲ್ಲಿ ಹೂ ಬಿಡಲು ಪ್ರಾರಂಭವಾಗುತ್ತದೆ. ಇದರ ಹೂಗಳು ಗೊಂಚಲು ಗೊಂಚಲುಗಳಾಗಿರುತ್ತವೆ. ಒಂದು ಗೊಂಚಲಿನಲ್ಲಿ ತುಂಬ ಹೂಗಳಿರುತ್ತವೆ. ಹಾಗೆ ಇದರ ಎಲೆ ಮೂರರಿಂದ ಆರು ಇಂಚು ಉದ್ದ ಇರುತ್ತದೆ. ಕೇಪುಳ ಹೂವಿನ ಗಿಡ ಸಾಮಾನ್ಯವಾಗಿ ಐದರಿಂದ ಏಳು ಅಡಿಗಳಷ್ಟು ಎತ್ತರಕ್ಕೆ ಬೆಳೆಯುತ್ತದೆ. ಕೆಂಪು ಬಣ್ಣದ ಕೇ ಕೇಪುಳ ಹೂವು ಅಲ್ಲದೆ ಬೇರೆ ಬೇರೆ ಬಣ್ಣಗಳಲ್ಲಿ ಹೂಗಳು ಅರಳುತ್ತವೆ. ಇದರಲ್ಲಿ ಮುಖ್ಯವಾಗಿ ಬಿಳಿ ಬಣ್ಣ, ಹಳದಿ ಹಾಗೂ ಕಡು ಕೆಂಪು ಬಣ್ಣ. ಇದರ ಬೀಜ ಹಸಿರು ಬಣ್ಣದಲ್ಲಿ ಇರುತ್ತದೆ. ಹಣ್ಣಾದಾಗ ನಿಧಾನವಾಗಿ ಕೆಂಪು ಬಣ್ಣಕ್ಕೆ ಬರುತ್ತದೆ. ಕೇಪುಳ ಹೂವನ್ನು ದೇವರ ಪೂಜೆಗೆ ಮಾತ್ರವಲ್ಲ, ಅಲಂಕಾರಕ್ಕೂ ಉಪಯೋಗಿಸಲಾಗುತ್ತದೆ. ಹೂ ದುರ್ಗಾದೇವಿಗೆ ವಿಶೇಷವಾದ ಹಾಗೂ ಅತ್ಯಂತ ಪ್ರಿಯವಾದ ಹೂ. ಕೇಪುಳ ಹೂವನ್ನು ದುರ್ಗಾ ನಮಸ್ಕಾರ ಪೂಜೆಯಲ್ಲಿ ಅರ್ಚನೆಗಾಗಿ ಬಳಸಲಾಗುತ್ತದೆ. ಇನ್ನು ಕೇಪುಳ ಗಿಡದ ಬೇರು ಮತ್ತು ಹೂವಿನ ಮನೆಮದ್ದನ್ನು ತಯಾರಿಸಲಾಗುತ್ತದೆ ಎಂದು ನಿಮಗೇನಾದರೂ ಗೊತ್ತೇ? ಮೊದಲಿಗೆ ನಾವು ಕೇಪುಳ ಹೂವಿನ ಔಷಧವನ್ನು ತಯಾರಿಸುವುದು ಹೇಗೆಂದು ತಿಳಿದುಕೊಳ್ಳೋಣ. ಕೇಪುಳ ಹೂವನ್ನು ಸ್ವಚ್ಛವಾಗಿ ತೊಳೆದುಕೊಳ್ಳಬೇಕು. ಹಾಗೆ ಸ್ವಲ್ಪ ತೆಂಗಿನೆಣ್ಣೆಯನ್ನು ಬಿಸಿ ಮಾಡಲು ಒಲೆಯಲ್ಲಿ ಇಡಬೇಕು. ಎಣ್ಣೆ ಬಿಸಿಯಾದಾಗ ಕೇಪುಳ ಹೂವನ್ನು ಹಾಕಿ ಐದು ನಿಮಿಷಗಳವರೆಗೂ ಚೆನ್ನಾಗಿ ಕುದಿಸಬೇಕು. ಕೇಪುಳ ಹೂವಿನ ಸತ್ವವೆಲ್ಲ ಎಣ್ಣೆಯಲ್ಲಿ ಬಿಟ್ಟು ಸ್ವಲ್ಪ ಬಣ್ಣ ಕಂದು ಬಣ್ಣಕ್ಕೆ ಬರುತ್ತದೆ. ಅಷ್ಟು ಆದರೆ ಸಾಕು, ಕೇಪುಳ ಹೂವಿನ ಎಣ್ಣೆ ರೆಡಿ. ಕೆಲವರಿಗೆ ತಲೆಹೊಟ್ಟು ಸಮಸ್ಯೆ, ನಿದ್ರಾಹೀನತೆ, ಕೂದಲು ಉದುರುವಿಕೆ ಮುಂತಾದ ಸಮಸ್ಯೆಗಳಿರುತ್ತವೆ. ಈ ಸಮಸ್ಯೆಗಳಿಗೆಲ್ಲ ಈ ಎಣ್ಣೆಯನ್ನು ಹಚ್ಚಬೇಕು. ಎಣ್ಣೆಯನ್ನು ತಲೆಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಐದರಿಂದ ಹದಿನೈದು ನಿಮಿಷಗಳ ಕಾಲ ತಲೆಯಲ್ಲಿಯೇ ಬಿಡಬೇಕು. ನಂತರ ತೊಳೆದುಕೊಳ್ಳಬಹುದು. ಕಾಲಕ್ರಮೇಣ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ದೊರಕುತ್ತದೆ. ನೀವೊಮ್ಮೆ ಪ್ರಯತ್ನಿಸಿ ನೋಡಿ.
ಇನ್ನು ಕೇಪುಳ ಹೂವನ್ನು ಚೆನ್ನಾಗಿ ಅರೆದು ಅದನ್ನು ಮೊಡವೆಗಳಿಗೆ ಹಚ್ಚಿದರೆ ಮೊಡವೆ ಮಾತ್ರವಲ್ಲ, ಅದರ ಕಲೆಯೂ ಮಾಯವಾಗುತ್ತದೆ. ಎಷ್ಟೋ ಕ್ರೀಮುಗಳನ್ನು ಹಚ್ಚಿ ಗುಣಮುಖವಾಗದ ಮೊಡವೆಗಳು ಈ ಮನೆಮದ್ದಿನಿಂದ ಸಂಪೂರ್ಣವಾಗಿ ಗುಣವಾಗುತ್ತದೆ. ಇನ್ನು ಕೇಪುಳ ಹೂವನ್ನು ಬಿಸಿ ನೀರಿನಲ್ಲಿ ಹಾಕಿ ಕುದಿಸಿ ಕುಡಿಯುವುದರಿಂದ ಸುಸ್ತು, ಮೈಕೈ ನೋವು ಕೂಡ ಶೀಘ್ರದಲ್ಲಿ ಶಮನವಾಗುತ್ತದೆ. ಚಿಕ್ಕ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವಂತಹ ಅನೇಕ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಕೇಪುಳ ಹೂ, ಎಲೆ ಮತ್ತು ಬೇರು ಇವುಗಳನ್ನು ಉಪಯೋಗಿಸಲಾಗುತ್ತದೆ. ಮಕ್ಕಳಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಅಜೀರ್ಣ, ಭೇದಿ, ಚರ್ಮದ ತುರಿಕೆ, ಕಜ್ಜಿ ಇವುಗಳಿಗೆಲ್ಲ ಈ ಕೇಪುಳ ಗಿಡದ ಎಲೆ, ಹೂವು ಹಾಗೂ ಬೇರು ರಾಮಬಾಣವೆಂದೇ ಹೇಳಬಹುದು. ಕೇಪುಳ ಹೂವಿನ ಕೇಸರ ತೆಗೆದು ಒಂದೆರಡು ಹೂವು ಮತ್ತು ಕೇಪುಳ ಹಣ್ಣು ಮತ್ತು ಅದರ ಚಿಗುರೆಲೆಯನ್ನು ಚೆನ್ನಾಗಿ ಜಜ್ಜಿ ಶುಭ್ರ ಬಟ್ಟೆಯಲ್ಲಿ ಹಾಕಿ ಹಿಂಡಿದಾಗ ಸಿಗುವ ಐದಾರು ಬಿಂದುಗಳನ್ನು ಮಗುವಿಗೆ ಕೊಟ್ಟಾಗ ಹೆಚ್ಚಿನ ಎಲ್ಲ ವಿಟಮಿನ್ಗಳು ಸಿಗುತ್ತವೆ. ಮಕ್ಕಳ ಬೆಳವಣಿಗೆಯಲ್ಲಿ ಕುಂಠಿತವಾದಾಗ ಕೇಸರ ತೆಗೆದ ಕೇಪುಳ ಹೂವನ್ನು ಮಜ್ಜಿಗೆಯೊಂದಿಗೆ ಅರೆದು ಕುಡಿಸಿದರೆ ಶಮನವಾಗುತ್ತದೆ. ಅಜೀರ್ಣದಿಂದಾಗುವ ಭೇದಿಗೆ ಕೇಪುಳ ಎಲೆಯ ರಸ ಸುಮಾರು ಹತ್ತು ಎಮ್ ಎಲ್ನಷ್ಟು ಎರಡು ಮೂರು ಬಾರಿ ಕುಡಿಸಿದರೆ ಕೂಡಲೇ ಕಡಿಮೆಯಾಗುತ್ತದೆ. ಕೇಪುಳ ಹೂವು ಬೇರು, ಹೂವು ಕರಿಜೀರಿಗೆ ಸೇರಿಸಿ ತೆಂಗಿನೆಣ್ಣೆಯಲ್ಲಿ ಪಾಕ ಮಾಡಿ ಹಚ್ಚಿದರೆ ತುರಿಕೆ, ಕಜ್ಜಿಗಳು ಬೇಗ ಶಮನವಾಗುತ್ತದೆ. ಹಿತ್ತಲ ಗಿಡ ಮದ್ದಲ್ಲ ಎಂಬ ಮಾತಿನಂತೆ ನಮ್ಮ ಸುತ್ತಮುತ್ತಲು ಕೇಪುಳ ಹೂವಿನ ಗಿಡ ಇದ್ದರೂ ಯಾವ ರೀತಿ ಅದನ್ನು ಉಪಯೋಗವಾ ಉಪಯೋಗಿಸಲಾಗುತ್ತದೆ ಎಂದು ಗೊತ್ತಿರುವುದಿಲ್ಲ. ಅದನ್ನು ತಿಳಿಸುವ ಪುಟ್ಟ ಪ್ರಯತ್ನ. ಇನ್ನು ಕೇಪುಳ ಹೂವಿನ ಗಿಡದ ಬೇರಿನಿಂದ ಔಷಧವನ್ನು ತಯಾರಿಸಬಹುದೆಂದು ಗೊತ್ತೇ ನಿಮಗೆ? ಅದು ಹೇಗೆಂದು ತಿಳಿದುಕೊಳ್ಳೋಣ. ಕೇಪುಳ ಗಿಡದ ಬೇರನ್ನು ಕಿತ್ತು ತಂದು ಚೆನ್ನಾಗಿ ತೊಳೆದು ಅದನ್ನು ಜಜ್ಜಬೇಕು. ಜಜ್ಜಿದ ಈ ಬೇರಿಗೆ ಸ್ವಲ್ಪ ಜೀರಿಗೆ ಹಾಕಿ ನಾಲ್ಕು ಲೋಟ ನೀರಿಗೆ ನೀರಿನಲ್ಲಿ ಕುದಿಸಿ ಅದನ್ನು ಎರಡು ಲೋಟ ಆಗುವವರೆಗೂ ಹಬೆ ಹೊರಗೆ ಹೋಗದಂತೆ ಮುಚ್ಚಳ ಮುಚ್ಚಿ ಕುದಿಸುತ್ತಿರಬೇಕು. ಕುದಿಸಿದ ಈ ಕಷಾಯವನ್ನು ಸೋಸಿ ಕುಡಿಯಬೇಕು. ಇದರಿಂದಾಗುವ ಉಪಯೋಗಗಳೇನೆಂದು ತಿಳಿದುಕೊಳ್ಳೋಣ.
ಕೆಲವರಿಗೆ ಬೆನ್ನು ನೋವು, ಮೊಣಕಾಲು ನೋವು ಅಥವಾ ಗಂಟುಗಳಲ್ಲಿ ನೋವಿರುತ್ತದೆ. ಅಂತಹವರು ಈ ಕಷಾಯವನ್ನು ಕುಡಿಯುವುದರಿಂದ ದೇಹ ತುಂಬ ತಂಪಾಗಿಯೂ ಇರುತ್ತದೆ, ಉಷ್ಣದಿಂದ ಮುಕ್ತರಾಗಬಹುದು. ಈ ಕಷಾಯವನ್ನು ಕುಡಿಯುವುದರಿಂದ ಗರ್ಭಿಣಿಯರು ಸಹ ಈ ಕಷಾಯವನ್ನು ಕುಡಿಯಬಹುದು. ಇದು ತುಂಬ ದೇಹಕ್ಕೆ ತಂಪಾಗಿರುವುದರಿಂದ ಇಂತಹ ಸಮಯದಲ್ಲಿ ಬರುವಂತಹ ಬೆನ್ನು ನೋವು ಶಮನವಾಗುತ್ತದೆ. ಹಾಗೆಯೇ ಹೊಟ್ಟೆಯಲ್ಲಿರುವ ಮಗುವಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಕಷಾಯವನ್ನು ತಿಂಗಳಿಗೆ ಮೂರು ನಾಲ್ಕು ಸಲ ಮಾಡಿ ಕುಡಿಯುವುದರಿಂದ ಹೆರಿಗೆಯ ಸಮಯದಲ್ಲಿ ಮಗುವಿನ ದೇಹ ತುಂಬ ಶುಚಿಯಾಗಿರುತ್ತದೆ ಎಂದು ನಮ್ಮ ಹಿರಿಯರು ಹೇಳುತ್ತಿರುತ್ತಾರೆ. ಕೇಪುಳ ಹೂವಿನಿಂದ ಔಷಧಿ ಮಾತ್ರವಲ್ಲ, ಆರೋಗ್ಯವರ್ಧಕವಾದ ತಂಬುಳಿಯನ್ನು ಕೂಡ ಮಾಡಿ ಸೇವಿಸಬಹುದು. ಇದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಹಾಗೂ ಉಪಯುಕ್ತವೆಂದ ಎನಿಸಿದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.